ಸ್ನೇಹಿತರೆ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗ್ದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಏಳನೆಯ ತರಗತಿಯ ವಿಜ್ಞಾನದ ಅಧ್ಯಾಯವಾದಂತಹ ಪ್ರಾಣಿಗಳಲ್ಲಿ ಪೋಷಣೆ ಈ ಘಟಕಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಅದ್ರ ಜೊತೆಗೆ ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಈಗ ಪ್ರಾಣಿಗಳಲ್ಲಿ ಪೋಷಣೆ ಈ ಅಧ್ಯಾಯದಲ್ಲಿ ಬರ್ತಕ್ಕಂಥ ಪೋಷಣೆ ಅಂದರೆ ಏನು? ಒಂದು ಜೀವಿಯು ಆಹಾರವನ್ನು ಪಡೆಯುವ ಮತ್ತು ದೇಹದಲ್ಲಿ ಅದನ್ನು ಬಳಸಿಕೊಳ್ಳುವ ವಿಧಾನವನ್ನು ನಾವು ಪೋಷಣೆ ಅಂತ ಕರೆಯಲಾಗ್ತದೆ. ಪ್ರಾಣಿಗಳಲ್ಲಿ ಪೋಷಣೆಯು ಪೋಷಕಗಳ ಅಗತ್ಯತೆ, ಸೇವಿಸುವ ವಿಧಾನ ಮತ್ತು ದೇಹದಲ್ಲಿ ಅದರ ಬಳಕೆಯನ್ನು ಒಳಗೊಂಡಿರ್ತದೆ. ಇನ್ನು ಜೀರ್ಣಕ್ರಿಯೆ ಅಂದರೆ ಏನು ತಿಳ್ಕೊಳ್ಳೋಣ. ಆಹಾರದ ಸಂಕೀರ್ಣ ಘಟಕಗಳು ಸರಳ ವಸ್ತುಗಳಾಗಿ ವಿಭಜನೆಗೊಳ್ಳುವುದಕ್ಕೆ ಜೀರ್ಣಕ್ರಿಯೆ ಅಂತ ಕರೆಯಲಾಗ್ತದೆ. ಅಂದರೆ ಆಹಾರ ಸಂಕೀರ್ಣವಾಗಿರ್ತಕ್ಕಂಥ ಘಟಕ ಸರಳ ಘಟಕ ಆಗೋದು. ಇನ್ನು ಆಹಾರ ಸೇವನೆಯ ಹಲವಾರು ವಿಧಾನಗಳದಾವು. ಅದರಲ್ಲಿ ಮೊದಲನೇದು ಮೊದಲನೇದು ಬಸವನಹುಳು ಸಸ್ಯದ ಎಲೆ ಮತ್ತು ಕಾಂಡಗಳನ್ನು ತಿಂತಕ್ಕಂಥದ್ದು. ಇಲ್ಲಿ ಚಿತ್ರದ ಮೂಲಕ ನೋಡ್ಬೋದು, ಬಸವನಹುಳು ಎದ್ದದ್ದು ಏನು ಮಾಡ್ತಂದ್ರೆ ಸಸ್ಯದ ಕಾಂಡದಿಂದ ಎಲೆಯಿಂದ ಹೇಗೆ ರಸವನ್ನು ಹೀರ್ತದ, ಹೇಗೆ ರಸವನ್ನು ಹೀರಿ ಕಚ್ಚಿ ತಿಂತದ ಅನ್ನೋದನ್ನು ಈ ಚಿತ್ರದ ಮೂಲಕ ನಾವು ಇಲ್ಲಿ ನೋಡ್ಬೋದಾಗಿದೆ. ಬಸವನಹುಳು ಒಂದು ಸಸ್ಯದ ಮೇಲೆ ಕೂತು ಆ ಎಲೆಯಿಂದ ಮತ್ತು ಕಾಂಡದಿಂದ ರಸವನ್ನು ಜಗಿತಕ್ಕಂಥ ಒಂದು ದೃಶ್ಯಾವಳಿಗಳನ್ನು ಇಲ್ಲಿ ನಾವು ನೋಡಬಹುದಾಗಿದೆ. ಆಮೇಲೆ ಬಸವನಹುಳು ಮೇಲ್ಭಾಗದಲ್ಲಿ ಒಂದು ಚಿಪ್ಪಿನ ರಚನೆ ಇರೋದ್ರಿಂದ ಅದಕ್ಕೆ ಯಾವುದೇ ರೀತಿಯ ಹಾನಿ ಆಗುವುದಿಲ್ಲ. ಅದು ನಿಧಾನವಾಗಿ ಯಾವುದಾದ್ರೂ ಕಠಿಣವಾದ ವಸ್ತು ಅದಕ್ಕೆ ಬಡಿದಾಗ ಅದು ಒಳಭಾಗದಲ್ಲಿ ಚಿಪ್ಪಿನ ಒಳಭಾಗದಲ್ಲಿ ರಕ್ಷಣೆಯನ್ನು ಪಡಿತಕ್ಕಂಥದ್ದು. ನಿಧಾನವಾಗಿ ಅದು ಆಹಾರವನ್ನು ಪಡೆದುಕೊಳ್ತದೆ. ಇನ್ನು ಹದ್ದಿನ ಆಹಾರ ಸೇವನೆ, ಹದ್ದು ಸಮುದ್ರದಲ್ಲಿರುವ ಮೀನುಗಳನ್ನು ಸೆರೆ ಹಿಡಿತದೆ. ಯಾವ ರೀತಿ ಸಮುದ್ರದಲ್ಲಿ ಮೀನುಗಳನ್ನು ಸೆರೆ ಹಿಡಿತದೆ ಅನ್ನೋದನ್ನು ಇಲ್ಲಿ ದೃಶ್ಯಾವಳಿಗಳ ಮೂಲಕ ನಾವು ನೋಡ್ಬೋದು. ಇದೇನು ಮಾಡ್ತಂದ್ರೆ ತನ್ನ ಕಾಲುಗಳ ಮೂಲಕ ಮೀನನ್ನು ಹಿಡಿದುಕೊಂಡು ಆಹಾರವಾಗಿ ಸೇವನೆ ಮಾಡ್ತದೆ. ಯಾವ ರೀತಿ ಅನ್ನೋದನ್ನ ನೋಡ್ಬೋದು. ಇಲ್ಲಿ ಸಮುದ್ರದ ನೀರಿನಲ್ಲಿರ್ತಕ್ಕಂಥ ಆಕಾರದಿಂದ ಮೀನನ್ನು ತೆಗೆದುಕೊಳ್ಳುವ ದೃಶ್ಯವನ್ನು ಇಲ್ಲಿ ನೋಡಬಹುದಾಗಿದೆ. ಇದು ಮೀನನ್ನು ತೆಗೆದುಕೊಂಡು ಹೋಗಿ ಏನು ಮಾಡ್ತದೆ, ನಿಧಾನವಾಗಿ ಅದನ್ನು ತಿಂತಕ್ಕಂಥದ್ದು.
ಅಂದರೆ ನೀರಿನಲ್ಲಿರ್ತಕ್ಕಂಥ ಇಂಥ ಮೀನುಗಳನ್ನು ಅದು ಏನು ಮಾಡುತ್ತೆ, ಹಿಡಿ ಸೆರೆ ಹಿಡಿದು ಏನು ಮಾಡ್ತದೆ, ದೃಶ್ಯ ಅಷ್ಟು ಹರಿತವಾಗಿರ್ತಕ್ಕಂಥದ್ದು ಅದು ಈ ರೀತಿ ಹಿಡ್ಕೊಂಡೋಗಿ ತಿಂತಕ್ಕಂಥದ್ದು. ತಮ್ಮ ಗೂಡುಗಳಲ್ಲಿ ಅದನ್ನು ತೆಗೆದುಕೊಂಡು ತಿಂತಕ್ಕಂಥ ದೃಶ್ಯವನ್ನು ಇಲ್ಲಿ ನೋಡ್ಬೋದು. ಇದು ಹದ್ದಿನ ಕಣ್ಣು ಅಂತ ಕರೀತಾರೆ, ಭಾಳ ಹರಿತವಾಗಿರ್ತಕ್ಕಂಥದ್ದು. ಇನ್ನು ಹಮ್ಮಿಂಗ್ ಬರ್ಡ್ ಪಕ್ಷಿ, ಹಮ್ಮಿಂಗ್ ಬರ್ಡ್ ಪಕ್ಷಿಯು ಸಸ್ಯದಿಂದ ಯಾವ ರೀತಿ ಮಕರಂದವನ್ನು ಹೀರ್ತದ ಅನ್ನೋದನ್ನು ಇಲ್ಲಿ ನೋಡ್ಬೋದು. ಇದು ಒಂದು ಒಂದು ಹೂವಿನ ದುಂಬಿಯಿಂದ ಮತ್ತೊಂದು ಹೂವಿಗೆ ಹೋಗಿ ಅಲ್ಲಿ ಹೂವಿನ ಮಕರಂದವನ್ನು ಹೊರ್ತ ಹೀರ್ ಹೀರ್ತಕ್ಕಂಥ ದೃಶ್ಯಾವಳಿಗಳನ್ನು ಇಲ್ಲಿ ನೋಡ್ಬೋದು. ಇದು ಹೂವಿನ ಮಕರಂದವನ್ನು ಹೀರ್ತಕ್ಕಂಥ ಒಂದು ದೃಶ್ಯ. ಈ ರೀತಿ ಹೂವಿನಲ್ಲಿರ್ತಕ್ಕಂಥ ಮಕರಂದವನ್ನು ಇದು ಹೀರ್ಕೋತದ. ಇನ್ನು ಚಿಟ್ಟೆ, ಇದು ಚಿಟ್ಟೆ ಒಂದು ಹೂವಿನ ಮೇಲೆ ಕೊಟ್ಟು ದುಂಬಿಯ ಮೇಲೆ ಕೂತು ಅದರಲ್ಲಿ ಇರ್ತಕ್ಕಂಥ ಪರಾಗದ ಪರಾಗದಲ್ಲಿರ್ತಕ್ಕಂಥ ಏನು ಮಾಡ್ತದೆ, ಮಕರಂದವನ್ನು ಹೀರ್ತದ. ಇನ್ನು ನೊಣ, ಇದು ತ್ಯಾಜ್ಯ ಪದಾರ್ಥದಲ್ಲಿರ್ತಕ್ಕಂಥ ಕೊಳಚೆ ಪದಾರ್ಥದಲ್ಲಿರ್ತಕ್ಕಂಥ ತ್ಯಾಜ್ಯವನ್ನು ತಿಂತದ. ಇನ್ನು ಏನು ತಲೆಯಲ್ಲಿರ್ತಕ್ಕಂಥ ರಕ್ತವನ್ನು ಹೀರ್ತಕ್ಕಂಥದ್ದು ಇಲ್ಲಿ ದೃಶ್ಯದ ಮೂಲಕ ನೋಡಿ ತಲೆಯಲ್ಲಿರ್ತಕ್ಕಂಥ ಇರ್ತದೆ. ಇನ್ನು ಮನುಷ್ಯನಲ್ಲಿ ಜೀರ್ಣಕ್ರಿಯೆ, ಮಾನವನ ಜೀರ್ಣಾಂಗ ವ್ಯೂಹ ಪ್ರಮುಖವಾಗಿ ಹೊಂದಿರತಕ್ಕಂಥ ಭಾಗಗಳು ಬಾಯಿಯ ಕುಹರ, ಅನ್ನನಾಳ, ಜಠರ, ಸಣ್ಣ ಕರಳು, ಗುದನಾಳದಲ್ಲಿ ಕೊನೆಯಾಗುವ ದೊಡ್ಡ ಕರಳು, ಗುದದ್ವಾರ. ಇವೆಲ್ಲ ಅಂದ್ರೆ ಬಾಹ್ಯ ಕುರ ಕುಹರದಿಂದ ಪ್ರಾರಂಭ ಆಗಿ ಗುದದ್ವಾರಗೆ ಇರ್ತದೆ. ಇಲ್ಲಿ ಚಿತ್ರವನ್ನು ನೋಡಿದಾಗ ನಮಗೆ ಗೊತ್ತಾಗ್ತದೆ. ಬಾಯಿ, ಗಂಟಲು, ಅನ್ನನಾಳ, ಜಠರ, ಸಣ್ಣ ಕರಳು, ದೊಡ್ಡ ಕರಳು ನೋಡ್ಬೋದು. ಅದ್ರ ಜೊತೆಗೆ ಗುದದ್ವಾರವರೆಗೆ ಇದು ಮಾನವ ವಿಸರ್ಜಾಂಗ ಹೊಂದಿರ್ತದೆ. ಅದ್ರ ಜೊತೆಗೆ ಯಕೃತ್ತ, ಪಿತ್ತಕೋಶ, ಮೆದುಜೀರಕ ಗ್ರಂಥಿಗಳನ್ನು ಸಹ ಇದು ಮಾನವನ ಜೀರ್ಣಾಂಗ ವ್ಯೂಹ ಹೊಂದಿರ್ತದೆ. ಇನ್ನು ಜೀರ್ಣಾಂಗ ವ್ಯೂಹ ಜೀರ್ಣನಾಳ ಮತ್ತು ಅದಕ್ಕೆ ಸಂಬಂಧಿಸಿದಂಥ ಗ್ರಂಥಿಗಳನ್ನು ಹೊಂದಿರೋದ್ರಿಂದ ಒಟ್ಟಾಗಿ ಇದು ಜೀರ್ಣಾಂಗ ವ್ಯೂಹ ಎನಿಸ್ಕೋತದ. ಅಂದರೆ ಜೀರ್ಣನಾಳದ ಜೊತೆ ಅದರ ಗ್ರಂಥಿಗಳು ಸಹ ಇರ್ತಾವು. ಇನ್ನು ಯಾವ ರೀತಿ ಜೀರ್ಣಕ್ರಿಯೆ ಆಗ್ತದೆ ನೋಡೋಣ. ಬಾಯಿ ಮತ್ತು ಬಾಯಿಯ ಕುಹರದಲ್ಲಿ ಯಾವ ರೀತಿ ಜೀರ್ಣಕ್ರಿಯೆ ಆಗ್ತದೆ. ಮೊದಲು ಬಾಯಿಯ ಮೂಲಕ ಆಹಾರವನ್ನು ದೇಹದ ಒಳಗೆ ನಾವು ಸೇವಿಸ್ತೇವೆ. ಆ ಸೇವಿಸುವ ಪ್ರಕ್ರಿಯೆಗೆ ಆಹಾರ ಸೇವನೆ ಅಂತ ಕರೆಯಲಾಗ್ತದೆ. ಹಂಗಾರೆ ಬಾಯಿಯಲ್ಲಿ ಯಾವ ರೀತಿ ಆಹಾರ ಸೇವನೆ ಆಗ್ತದೆ, ಯಾವ ಕ್ರಿಯೆ ಮೂಲಕ ಆಗ್ತದೆ ಅಂದ್ರೆ ಎರಡು ಹಂತಗಳ ಮೂಲಕ ಆಗ್ತಕ್ಕಂಥದ್ದು. ಅದಕ್ಕೆ ನಾವು ಆಹಾರ ಸೇವನೆ ಅಂತ ಕರೆಯಲಾಗ್ತದೆ.
ಅದರ ಬಾಯಿಯಲ್ಲಿ ಪ್ರಮುಖವಾಗಿ ಎರಡು ರೀತಿಯ ಪಚನಕ್ರಿಯೆ ನಡೀತದೆ. ಒಂದು ಯಾಂತ್ರಿಕ ಪಚನಕ್ರಿಯೆ, ಇನ್ನೊಂದು ರಾಸಾಯನಿಕ ಪಚನಕ್ರಿಯೆ. ಯಾಂತ್ರಿಕ ಪಚನಕ್ರಿಯೆ ಅಂದರೆ ಹಲ್ಲಿನ ಮೂಲಕ ಆಹಾರವನ್ನು ಜ ಜಗಿದು ಸಣ್ಣ ಸಣ್ಣ ತುಂಡುಗಳನ್ನಾಗಿ ಅದನ್ನು ವಿಭಜಿಸ್ತೇವೆ. ಅದಕ್ಕೆ ಯಾಂತ್ರಿಕ ಪಚನಕ್ರಿಯೆ ಅಂತ ಕರೀತದೆ. ಅಂದರೆ ಯಾಂತ್ರಿಕ ಅಂದರೆ ಹಲ್ಲಿನ ಮೂಲಕ ಕಚ್ಚೋದು, ಕಚ್ಚಿ ಕಚ್ಚಿ ಅದನ್ನು ತಿನ್ನೋದಕ್ಕೆ ನಾವು ಯಾಂತ್ರಿಕ ಪಚನಕ್ರಿಯೆ ಅಂತ ಕರೆಯಲಾಗ್ತದೆ. ಇನ್ನು ರಾಸಾಯನಿಕ ಪಚನಕ್ರಿಯೆ ಎದರ ಮೂಲಕ ನಡೀತದಂದ್ರೆ ಇದು ಲಾಲಾರಸದ ಗ್ರಂಥಿಗಳು ಸ್ರವಿಸಿ ಮಾಡ್ತಕ್ಕಂಥ ಲಾಲಾರಸದ ಮೂಲಕ ನಡೀತದೆ. ಅಂದರೆ ಜೊಲ್ಲಿನ ಮೂಲಕ ನಡೀತದೆ. ಜೊಲ್ಲಿನಲ್ಲಿ ಅದರ ಲಾಲಾರಸ ಬಿಡುಗಡೆ ಆಗ್ಬೇಕಾದ್ರೆ ಅಮೈಲೇಜ್ ಕಿಣ್ವ ಇರ್ತದೆ. ಆ ಅಮೈಲೇಜ್ ಕಿಣ್ವ ಲಾಲಾರಸವನ್ನು ಬಿಡುಗಡೆ ಮಾಡಿ ಅದು ಏನು ಮಾಡ್ತದೆ, ಪಿಷ್ಟವನ್ನು ಸಕ್ಕರೆಗಳನ್ನಾಗಿ ವಿಭಜಿಸ್ತದೆ. ಅಂದರೆ ಪಿಷ್ಟವನ್ನು ಏನು ಮಾಡೋದು, ಸಕ್ಕರೆ ಅಂದರೆ ಮಾಲ್ಟೋಸ್ ಆಗಿ ಪರಿವರ್ತನೆ ಮಾಡ್ತಕ್ಕಂಥದ್ದು. ಪಿಷ್ಟದ್ದು ಸಕ್ಕರೆಯಾಗಿ ಪರಿವರ್ತನೆ ಆಗ್ತದೆ. ಇದರಿಂದ ಅದು ಏನಾಗ್ತದೆ, ಜೀರ್ಣಕ್ರಿಯೆ ಸುಲಭ ಆಗ್ತದೆ. ನಂತರ ಬಾಯಿ ಮತ್ತು ಬಾಹ್ಯ ಕುಹರದ ಮೂಲಕ ಜೀರ್ಣವಾದ ಆಹಾರ ನಂತರ ಎಲ್ಲಿ ಪ್ರವೇಶ ಆಗ್ತದೆ, ಅನ್ನನಾಳದ ಮೂಲಕ ಪ್ರವೇಶ ಆಗ್ತದೆ. ಅನ್ನ ಅನ್ನನಾಳದಲ್ಲಿ ಏನಿರ್ತಂದ್ರೆ ಪೆರಿಸ್ಟಾಲಿಸಿಸ್ ಕ್ರಿಯೆ ನಡೀತದೆ. ಅಂದ್ರೆ ಆಹಾರ ಬಾಯಲ್ಲಿ ಜೀರ್ಣ ಯಾಂತ್ರಿಕ ಮತ್ತು ರಾಸಾಯನಿಕ ಪಚನ ಕ್ರಿಯೆ ಆಗಿರ್ತಕ್ಕಂಥ ಆಹಾರ ಕ್ರಮೇಣ ಆಗ್ತದ್ರೆ ಅನ್ನನಾಳದ ಮೂಲಕ ಜಠರನ್ನು ಪ್ರವೇಶ ಮಾಡ್ತದೆ. ಅದಕ್ಕೆ ಹೇಳ್ತಾರೆ ಅನ್ನನಾಳ. ನಂತರ ಅನ್ನನಾಳಕ್ಕೆ ಆಹಾರ ಬರ್ತದೆ. ಅಂದ್ರೆ ನುಂಗುವ ಆಹಾರ ಅನ್ನನಾಳದ ಭಿತ್ತಿಯ ಚಲನೆಯಿಂದಾಗಿ ಆಹಾರ ಕೆಳಗೆ ಚಲಿಸ್ತದೆ. ಅಂದ್ರೆ ಅನ್ನನಾಳದ ಭಿತ್ತಿಯ ಚಲನೆ ಅಂತ ಕರೆಯಲಾಗ್ತದೆ. ಇನ್ನು ಅಲ್ಲಿಂದ ಆಹಾರ ಜಠರಕ್ಕೆ ಬರ್ತದೆ. ಜಠರ ಅನ್ನೋದು ಇದು ದಪ್ಪ ಭಿತ್ತಿಯುಳ್ಳ ಚೀಲದಂಥ ಆಕೃತಿ. ಆಹಾರ ನಾಳದ ಅತ್ಯಂತ ಅಗಲವಾಗಿರ್ತಕ್ಕಂಥ ಭಾಗ ಆಗಿರ್ತದೆ. ಇನ್ನು ಜಠರದ ಒಳಪದರು ಅಂಟಾದ ಲೊಳ್ಳೆ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಜೀರ್ಣರಸಗಳನ್ನು ಸ್ರವಿಕೆ ಮಾಡ್ತದೆ. ಲೊಳ್ಳೆಯ ಕಾರ್ಯ ಜಠರದ ಪದರಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಕಾರ್ಯವನ್ನು ಇದು ಜಠರನ ಲೊಳ್ಳೆ ಪದಾರ್ಥ ಮಾಡ್ತದೆ. ಇನ್ನು ಹೈಡ್ರೋಕ್ಲೋರಿಕ್ ಆಮ್ಲದ ಪ್ರಮುಖ ಕಾರ್ಯ ಆಹಾರದ ಮೂಲಕ ಪ್ರವೇಶ ಮಾಡ್ತಕ್ಕಂಥ ಅನವಶ್ಯಕ ಬ್ಯಾಕ್ಟೀರಿಯಾಗಳನ್ನು ಕೊಲ್ತದ. ಜಠರ ಮಾಧ್ಯಮವನ್ನು ಆಮ್ಲೀಯಗೊಳಿಸುವ ಕಾರ್ಯವನ್ನು ಮಾಡ್ತದೆ. ಇನ್ನು ಜೀರ್ಣರಸದ ಕಾರ್ಯ ಪ್ರೋಟೀನನ್ನು ಸರಳ ವಸ್ತುಗಳಾಗಿ ವಿಭಜಿಸುವ ಕಾರ್ಯವನ್ನು ಮಾಡ್ತದೆ. ಪ್ರೋಟೀನ್ಗಳನ್ನು ಸರಳ ವಸ್ತುಗಳ ವಿಭಜನೆ ಮಾಡ್ತದೆ. ನಂತರ ಸಣ್ಣ ಕಳನ್ನು ಆಹಾರ ಪ್ರವೇಶ ಮಾಡ್ತದೆ. ಇದು ಸುರುಳಿ ಸುರುಳಿಯಾದ ಸುತ್ತಲ್ಪಟ್ಟದ್ದು ಸುಮಾರು ಏಳು ಪಾಯಿಂಟ್ ಐದು ಮೀಟರ್ ಉದ್ದವಿದೆ. ನಂತರ ಯಕೃತ ಜಠರದ ಮೇಲ್ಗಡೆ ಬಲಬದಿಯಲ್ಲಿ ಇರುವಂತಹ ಕೆಂಪು ಮಿಶ್ರಿತ ಕಂದು ಬಣ್ಣದ ಗ್ರಂಥಿಯೇ ಯಕೃತ ಅಂತ ಕರಿತವು. ಯಕೃತ ದೇಹದ ಅತ್ಯಂತ ದೊಡ್ಡದಾದ ಗ್ರಂಥಿಯಾಗಿದೆ. ಇದು ಪಿತ್ತರಸವನ್ನು ಸ್ರವಿಕೆ ಮಾಡ್ತದೆ.
ದೊಡ್ಡ ಗ್ರಂಥಿ ಯಕೃತ್ತ ಪಿತ್ತರಸವನ್ನು ಸ್ರವಿಕೆ ಮಾಡ್ತದೆ. ನಂತರ ಪಿತ್ತಕೋಶ. ಈ ಪಿತ್ತಕೋಶ ಏನು ಕೆಲಸ ಮಾಡ್ತದೆ ಅಂದಾಗ ಇದು ಚೀಲದಂತಹ ರಚನೆಯಾಗಿದ್ದು ಪಿತ್ತರಸವನ್ನು ಸಂಗ್ರಹಿಸ್ಕೋತದ. ಪಿತ್ತರಸವು ಯಾವಾಗಲೂ ಕೊಬ್ಬಿನ ಜೀರ್ಣಕ್ರಿಯೆಯಲ್ಲಿ ಮಹತ್ವ ಪಾತ್ರ ವಹಿಸ್ತದೆ. ಅಂದ್ರೆ ನಾವು ಕೊಬ್ಬನ್ನು ಸೇವನೆ ಮಾಡಿದಾಗ ಅದನ್ನೆಲ್ಲ ಜೀರ್ಣಕ್ರಿಯೆ ಮಾಡೋದನ್ನು ಯಾವುದಂದ್ರೆ ಪಿತ್ತರಸ. ಇನ್ನು ಮೆದು ಜೀರಕಾಂಗ. ಈ ಮೆದು ಜೀರಕಾಂಗ ಏನು ಮಾಡ್ತದಂದ್ರೆ ಮೆದು ಜೀರಕ ರಸವನ್ನು ಸ್ರವಿಕೆ ಮಾಡ್ತದೆ. ಇದು ಜಠರದ ಕೆಳಗಡೆ ಕಂಡು ಬರ್ತಕ್ಕಂಥ ಕೆನೆ ಬಣ್ಣದ ದೊಡ್ಡ ಗ್ರಂಥಿಯಾಗ್ಯದ. ಕೆನೆ ಭರಿತ ದೊಡ್ಡ ಗ್ರಂಥಿ. ಇದು ಕಾರ್ಬೋಹೈಡ್ರೇಟ್, ಕೊಬ್ಬು, ಪ್ರೋಟೀನ್ಗಳ ಮೇಲೆ ಮೆದುಜೀರಕ ರಸವು ವರ್ತಿಸಿ ಸರಳ ರೂಪಕ್ಕೆ ಪರಿವರ್ತನೆ ಆಗ್ತದೆ. ಸಣ್ಣ ಕರುಳು ಆಹಾರ ಸಂಪೂರ್ಣವಾಗಿ ಪಚನವಾಗ್ತಕ್ಕಂಥ ಸ್ಥಳನ ಸಣ್ಣ ಕರುಳು. ಇದು ಕರುಳಿನ ಜೀರ್ಣರಸವು ಕಾರ್ಬೋಹೈಡ್ರೇಟ್, ಕೊಬ್ಬು, ಪ್ರೋಟೀನನ್ನು ಸಂಪೂರ್ಣವಾಗಿ ಜೀರ್ಣಿಸ್ತದೆ. ಕಾರ್ಬೋಹೈಡ್ರೇಟನ್ನು ಸರಳ ಸಕ್ಕರೆಯಾಗಿ, ಕೊಬ್ಬನ್ನು ಕೊಮ್ಮಿ ಕೊಬ್ಬಿನ ಆಮ್ಲ ಗ್ಲಿಸರಾಲ್ಗಳಾಗಿ, ಪ್ರೋಟೀನನ್ನು ಅಮೈನೋ ಆಮ್ಲಗಳಾಗಿ ಪರಿವರ್ತನೆ ಮಾಡ್ತದೆ. ಇನ್ನು ಸಣ್ಣ ಕರುಳಿನಲ್ಲಿ ಯಾವ ರೀತಿ ಹೀರಿಕೆ ಆಗ್ತದೆ ಅನ್ನೋದನ್ನು ಚರ್ಚೆ ಮಾಡೋಣ. ಜೀರ್ಣಗೊಂಡ ಆಹಾರವು ಕರುಳಿನ ಭಿತ್ತಿಯಲ್ಲಿರುವ ರಕ್ತನಾಳಗಳನ್ನು ಸೆರೆಬಲ್ಲ ಪ್ರಕ್ರಿಯೆ ಇರ್ತದೆ. ಅದಕ್ಕೆ ನಾವು ಹೀರಿಕೆ ಅಂತ ಕರಿತೇವೆ. ಇನ್ನು ಸಣ್ಣ ಕರುಳಿನ ಭಿತ್ತಿಯು ಸಾವಿರಾರು ಬೆರಳಿನಂತಹ ರಚನೆಗಳನ್ನು ಹೊಂದಿದ್ದು ಅವು ವಿಲಯಗಳಂತ ಕರಿತೇವೆ. ಇನ್ನು ವಿಲಯಗಳ ಕಾರ್ಯಗಳು ಜೀರ್ಣಗೊಂಡ ಆಹಾರವನ್ನು ಹೀರಿಕೆ ಮಾಡಬಲ್ಲ ಮೇಲ್ಮೈ ವಿಸ್ತೀರ್ಣವನ್ನು ಹೆಚ್ಚಿಸ್ತದೆ. ಜೀರ್ಣಗೊಂಡ ಆಹಾರದಲ್ಲಿರುವ ಉಪಯುಕ್ತ ಘಟಕವನ್ನು ಹೀರಿಕೊಳ್ತದೆ. ಅದು ವಿಲಯಗಳ ಪ್ರಮುಖ ಕೆಲಸವಾಗಿರ್ತದೆ. ಹೀರಲ್ಪಟ್ಟ ಆಹಾರ ಪದಾರ್ಥಗಳು ದೇಹದ ಅಗತ್ಯವಾದ ಪ್ರೋಟೀನ್ಗಳಂಥ ಸಂಕೀರ್ಣ ವಸ್ತುಗಳಾಗಿ ಜೋಡಣೆಗೊಳ್ತವು. ಇದನ್ನು ಸ್ವಾಂಗೀಕರಣ ಅಂತ ಕರಿತೇವೆ. ಜೀವಕೋಶಗಳಲ್ಲಿ ಆಕ್ಸಿಜನ್ ಸಹಾಯದೊಂದಿಗೆ ಗ್ಲೂಕೋಸ್, ಕಾರ್ಬನ್ ಡೈಆಕ್ಸೈಡ್ ನೀರಾವಿ ವಿಭಜನೆಯಾಗಿ ಉತ್ ಆಗ್ತದೆ. ದೊಡ್ಡ ಕರುಳು ಇದು ಒಂದು ಪಾಯಿಂಟ್ ಐದು ಮೀಟರ್ನಷ್ಟು ಉದ್ದವಿದ್ದು ಸಣ್ಣ ಕರುಳಿಗಿಂತ ಅಗಲವಾಗಿರ್ತದೆ. ಇದರ ಕೆಲಸ, ದೊಡ್ಡ ಕರುಳಿನ ಕೆಲಸ ಜೀರ್ಣಗೊಳ್ಳದ ಆಹಾರದಿಂದ ನೀರು ಮತ್ತು ಲವಣಗಳನ್ನು ಹೀರಿಕೊಳ್ತದೆ. ಜೀರ್ಣಗೊಳ್ಳದ ಉಳಿದ ತ್ಯಾಜ್ಯ ಮಲದ ರೂಪದಲ್ಲಿ ಗುದದ್ವಾರದ ಮೂಲಕ ಹೊರಹಾಕಲ್ಪಡುತ್ತದೆ. ಇದನ್ನು ನಾವು ವಿಸರ್ಜನೆ ಅಂತ ಕರೆಯಲಾಗ್ತದೆ. ಇನ್ನು ಪೋಷಣೆಯ ಪ್ರಮುಖ ಹಂತಗಳು ಆಹಾರ ಸೇವನೆ, ಜೀರ್ಣಕ್ರಿಯೆ, ಹೀರಿಕೆ, ಸ್ವಾಂಗೀಕರಣ ಮತ್ತು ವಿಸರ್ಜನೆ. ಇನ್ನು ಹಲ್ಲಿನ ರಚನೆಯ ಬಗ್ಗೆ ತಿಳ್ಕೊಳ್ಳೋಣ.
ಹಲ್ಲು ಪ್ರಮುಖವಾಗಿ ನಾಲ್ಕು ವಿಧಗಳು ಮಾಡ್ತಾವು. ಬಾಚಿ ಹಲ್ಲು, ಕೋರೆ ಹಲ್ಲು, ಕಿರು ದವಡೆ ಹಲ್ಲು, ದವಡೆ ಹಲ್ಲು. ಬಾಚಿ ಹಲ್ಲು ಎಂಟು, ಕೋರೆ ಹಲ್ಲು ನಾಲ್ಕು, ಕಿರು ದವಡೆ ಹಲ್ಲು ಎಂಟು, ದವಡೆ ಹಲ್ಲು ಹನ್ನೆರಡು. ಬಾಚಿ ಹಲ್ಲು ತುಂಡು ಮಾಡ್ತಕ್ಕಂಥ ಮತ್ತು ಕಚ್ಚುವ ಕೆಲಸವನ್ನು ಮಾಡಿದರೆ, ಕೋರೆ ಹಲ್ಲು ಚುಚ್ಚುವ ಮತ್ತು ಹರಿಯುವ ಕೆಲಸವನ್ನು ಮಾಡ್ತದೆ. ಇನ್ನು ಕಿರು ದವಡೆ ಹಲ್ಲು, ದವಡೆ ಹಲ್ಲುಗಳು ಜಿಗಿಯುವ ಮತ್ತು ಅರಿಯುವ ಕೆಲಸವನ್ನು ಮಾಡ್ತಿರ್ತಾವು. ಅದರ ಬಾಚಿ ಹಲ್ಲು ಮೇಲ್ಭಾಗದಲ್ಲಿ ನಾಲ್ಕು, ಕೆಳಭಾಗದಲ್ಲಿ ನಾಲ್ಕು, ಕೋರೆ ಹಲ್ಲು ಮೇಲ್ಭಾಗದಲ್ಲಿ ಎರಡು, ಕೆಳಭಾಗದಲ್ಲಿ ಎರಡು, ಕಿರು ದವಡೆ ಹಲ್ಲು ಮೇಲ್ಭಾಗದಲ್ಲಿ ಕೆಳಭಾಗದಲ್ಲಿ ಎರಡು ಎರಡು ಇರ್ತದೆ, ನಾಲ್ಕು ನಾಲ್ಕು ಇರ್ತಾವು. ಇನ್ನು ಪಿಷ್ಟ ಪರೀಕ್ಷೆ ನೋಡಿ, ಎರಡು ಬೀಕರ್ಗಳನ್ನು ತೆಗೆದುಕೊಂಡು ಎರಡು ಬೀಕರ್ಗಳಲ್ಲಿ ನಾವೇನು ಮಾಡೋದಂದ್ರೆ ಬಾಯಲ್ಲಿ ಕಚ್ಚಿರ್ತಕ್ಕಂಥ ಆಹಾರವನ್ನು ತೆಗೆದುಕೊಳ್ಬೇಕು, ಒಂದರಲ್ಲಿ ಆಹಾರವನ್ನು ಮಾತ್ರ ತೆಗೆದುಕೊಳ್ಬೇಕು. ನಂತರ ಬಾಯಲ್ಲಿ ಕಚ್ಚಿರ್ತಕ್ಕಂಥ ಆಹಾರಕ್ಕೆ ನಾವೇನು ಮಾಡ್ಬೋದು ಅಂದ್ರೆ ಅನ್ನ ಹಾಕಿ ಚಮಚ ಹಾಕಿ ಮೂರಿಂದ ನಾಲ್ಕು ಎಮ್ ಎಲ್ದಷ್ಟು ನೀರನ್ನು ಸೇರಿಸಿ ಪ್ರತಿ ಪ್ರಣಾಳಕ್ಕೆ ಅಯೋಡಿನ್ ದ್ರಾವಣ ಹಾಕಬೇಕು, ಎರಡು ಮೂರು ಹನಿ. ನಂತರ ಅವಾಗ ಪಿಷ್ಟ ಇರೋದು ನಮ್ಗೆ ಗೊತ್ತಾಗ್ತದೆ. ಇನ್ನು ನಾಲಿಗೆಯಲ್ಲಿರುವ ವಿವಿಧ ರುಚಿಯ ಪ್ರದೇಶಗಳು. ನಾಲಿಗೆ ತುದಿಭಾಗದಲ್ಲಿ ಸಿಹಿ ನೋಡ್ತಕ್ಕಂಥ ರಸಾಂಕರ ಇರ್ತದೆ. ತುದಿಭಾಗದ ಎರಡು ಪಾರ್ಶ್ವದಲ್ಲಿ ಉಪ್ಪು ನೋಡ್ತಕ್ಕಂಥ ರಸಾಂಕರಗಳು, ಹಿಂಭಾಗದಲ್ಲಿ ಕಹಿಯನ್ನು ನೋಡ್ತಕ್ಕಂಥ ರಸಾಂಕರಗಳು, ಹಿಂಭಾಗದ ಎರಡು ಪಾರ್ಶ್ವ ಭಾಗದಲ್ಲಿ ಹುಳಿ ನೋಡ್ತಕ್ಕಂಥ ರಸಾಂಕರಗಳನ್ನು ನಾವು ಈ ಚಿತ್ರದಲ್ಲಿ ನೋಡ್ಬೋದಾಗಿದೆ. ಇನ್ನು ಹುಲ್ಲು ತಿನ್ನುವ ಪ್ರಾಣಿಗಳಲ್ಲಿ ಜೀರ್ಣಕ್ರಿಯೆ. ಹುಲ್ಲನ್ನು ತಿಂತಕ್ಕಂಥ ಪ್ರಾಣಿಯಲ್ಲಿ ಬರ್ತಕ್ಕಂಥ ಭಾಗಗಳು ಅನ್ನನಾಳ, ರುಮೆನ್, ಸಣ್ಣ ಕರುಳು, ದೊಡ್ಡ ಕರುಳು, ಸಿಕ್ಕಮ್ ಎಂಬ ಭಾಗ ಇರ್ತದೆ. ಅದ್ರ ಜೊತೆಗೆ ಜಠರು ಸಹ ಅದ. ರುಮೆನ್ ಸಣ್ಣ ಕರುಳನ್ನು ಕೂಡಿ ಜಠರ ಅಂತ ಕರೆಯಲಾಗ್ತದೆ. ಹುಲ್ಲು ತಿನ್ನುವ ಪ್ರಾಣಿಗಳು ಹುಲ್ಲನ್ನು ನುಂಗಿ ಜಠರದ ರುಮೆನ್ದಲ್ಲಿ ಸಂಗ್ರಹಿಸಿ ಅರೆ ಜೀರ್ಣಕ್ರಿಯೆಗೆ ಒಳಗಾಗ್ತವು. ಇದನ್ನು ಮೆಲುಕು ಹಾಕುವುದು ಅಂತ ಕರೆಯಲಾಗ್ತದೆ ಅಥವಾ ಮೆಲುಕು ಅಂತ ಕರಿತೇವೆ. ಮೆಲುಕು ಹಾಕಿದ ಆಹಾರ ಸಣ್ಣ ಸಣ್ಣ ಉಂಡೆಗಳಾಗಿ ಬಾಯಿಗೆ ಮರುಕಳಿಸಿಕೊಂಡು ಪ್ರಾಣಿಯು ಜಗಿಯುತ್ತದೆ. ಇದನ್ನು ಮೆಲುಕು ಹಾಕುವುದು ಎನ್ನುವರು. ಹುಲ್ಲಿನಲ್ಲಿರುವ ಸಂಕೀರ್ಣ ಕಾರ್ಬೋಹೈಡ್ರೇಟ್ ಸೆಲ್ಯುಲೋಸ್. ಹುಲ್ಲಿನ ಸಂಕೀರ್ಣ ಕಾರ್ಬೋಹೈಡ್ರೇಟ್ ಸೆಲ್ಯುಲೋಸ್. ಹಸು, ಜಿಂಕೆ ಇತ್ಯಾದಿಗಳಂತಹ ಮೆಲುಕು ಹಾಕುವ ಪ್ರಾಣಿಗಳಲ್ಲಿ ರುಮೆನ್ನಲ್ಲಿರುವ ಬ್ಯಾಕ್ಟೀರಿಯಾ ಸೆಲ್ಯುಲೋಸನ್ನು ಜೀರ್ಣಿಸಲು ಸಹಾಯವನ್ನು ಮಾಡ್ತದೆ. ಜನಿಸಲಾಗಿತ್ತು ಜೀರ್ಣಿಸಲು ಆಗಬೇಕು, ಸಹಾಯವನ್ನು ಮಾಡ್ತದೆ.
ಕುದುರೆ, ಮೊಲ ಇತ್ಯಾದಿ ಪ್ರಾಣಿಗಳಲ್ಲಿ ಸಣ್ಣ ಕರುಳು ದೊಡ್ಡ ಕರುಳಿನ ಮಧ್ಯೆ ಸಿಕಮ್ನಲ್ಲಿರುವ ಕೆಲವು ಬ್ಯಾಕ್ಟೀರಿಯಾಗಳು ಸೆಲ್ಯುಲೋಸನ್ನು ಜೀರ್ಣಿಸ್ತವು. ಅಮೀಬಾದ ಆಹಾರ ಸೇವನೆ ಮತ್ತು ಜೀರ್ಣಕ್ರಿಯೆ. ಅಮೀಬಾದಲ್ಲಿ ಪ್ರಮುಖ ಭಾಗಗಳು ನೋಡಿದಾಗ ಕೋಶಕೇಂದ್ರ, ಮಿಥ್ಯಪಾದ, ಆಹಾರ ರಸದಾನಿ, ಈ ರೀತಿ ಅದರ ಪ್ರಮುಖ ಭಾಗಗಳು. ಕೋಶ ದ್ರವ್ಯದಲ್ಲಿ ರಸದಾನಿ ಇರೋದು ಕಂಡುಬರ್ತದೆ. ನೀರಿನ ಕೊಳದಲ್ಲಿರುವ ಏಕಕೋಶೀಯ ಸೂಕ್ಷ್ಮಜೀವಿ ಯಾವುದಂದ್ರೆ ಅಮೀಬಾ. ಇದು ಕೋಶ ಪೊರೆಯಿಂದ ಆವೃತವಾಗಿರ್ತದೆ. ದುಂಡಗಿನ ಸಾಂದ್ರವಾದ ಕೋಶಕೇಂದ್ರ ಮತ್ತು ಹಲವು ಸಣ್ಣ ಸಣ್ಣ ಗುಳ್ಳೆಗಳು ಅಂಥ ಅವಕಾಶಗಳು ಅಮೀಬಾದ ಕೋಶದ್ರವ್ಯದಲ್ಲಿವೆ. ಅಮೀಬಾ ಚಲಿಸಲು ಮತ್ತು ಆಹಾರ ಹಿಡಿಯಲು ಮಿಥ್ಯಾಪಾದ ಎಂಬ ಒಂದು ಅಥವಾ ಹೆಚ್ಚು ಬೆರಳಿನಂಥ ರಚನೆ ಹೊರಚಾಚಿರ್ತದೆ. ಅಂಥ ಸೂಕ್ಷ್ಮಜೀವಿಗಳು ಅವುಗಳನ್ನು ಹೊರಚಾಚಿ ಏನು ಮಾಡೋದು, ಸೂಕ್ಷ್ಮಾಣುಜೀವಿಗಳನ್ನು ತಿಂತಕ್ಕಂಥದ್ದು. ನುಂಗಿದ ಆಹಾರ ಜೀವಕೋಶದಲ್ಲಿರುವ ಜೀರ್ಣರಸ ಆಹಾರ ರಸದಾನಿಯೊಂದಿಗೆ ಸ್ರವಿಕೆ ಆಗ್ತದೆ. ಅವು ಆಹಾರದ ಮೇಲೆ ವರ್ತಿಸಿ ಸರಳ ಪದಾರ್ಥಗಳಾಗಿ ವಿಭಜನೆಗೊಳ್ತಾವು. ಹೀಗೆ ಜೀರ್ಣಗೊಂಡ ಆಹಾರ ಕ್ರಮೇಣ ಹೀರಲ್ಪಡ್ತದೆ.